ಇಂದು ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಸಭೆ ನಡೆಯಲಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸಿಎಂ siddaramaiah ನೇತೃತ್ವದಲ್ಲಿ ಈ ಸಚಿವ ಸಂಪುಟ ಸಭೆ ನಡೆಯಲಿದೆ. ಹಲವಾರು ವಿಚಾರಗಳ ಕುರಿತಂತೆ ಇವತ್ತಿನ ಸಭೆಯಲ್ಲಿ ಚರ್ಚೆ ಕೂಡ ಮಾಡಲಾಗುತ್ತೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸಚಿವ ಸಂಪುಟ ಸಭೆಯಲ್ಲಿ ಪ್ರಮುಖವಾಗಿ ಕೆಲವೊಂದು ಯೋಜನೆಗಳ ಕುರಿತಂತೆ ಚರ್ಚೆ ಮಾಡಲಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ರಾಜ್ಯ ಸರ್ಕಾರದ ಸಚಿವ ಸಂಪುಟದ ಮಹತ್ವದ ಸಭೆ ಇದು. ಎಷ್ಟು ಗಂಟೆಗೆ ಯಾರೆಲ್ಲ ಭಾಗಿಯಾಗ್ತಾರೆ, ಏನೆಲ್ಲ ಚರ್ಚೆ ಆಗುತ್ತೆ, ಈ ನಿಟ್ಟಿನಲ್ಲಿ ಮಾಹಿತಿಯನ್ನು ಕಲೆ ಹಾಕಬೇಕಾಗತ್ತೆ. ಸಚಿವರು ಇವತ್ತು ಭಾಗಿಯಾಗಿ ಇವತ್ತು ಒಂದಷ್ಟು ಸಮನ್ವಯತೆಯ ಚರ್ಚೆ ನಡೆಯಲಿದೆ. ಹಲವಾರು ಯೋಜನೆಗಳ ಕುರಿತಂತೆ ಇವತ್ತು ಚರ್ಚೆಯನ್ನು ಸಿಎಂ siddaramaiah ನೇತೃತ್ವದಲ್ಲಿ ನಡೆಸಲಿದ್ದಾರೆ. ಬಹಳ ಮುಖ್ಯವಾಗಿ ಇವತ್ತು ಗಣಿಗುತ್ತಿಗೆ ಅವಧಿ ಮುಕ್ತಾಯಗೊಂಡಿರುವಂತಹ ಭಾರತ್ ಚಿನ್ನದ ಗಣಿ ಸಂಸ್ಥೆ ಕೆಜಿಎಫ್ ಕೋಲಾರ ಜಿಲ್ಲೆ ಆವೃತಗೊಂಡಿರುವ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಲಭ್ಯವಿರುವಂತಹ ಟೇಲಿಂಗ್ ಡಂಪ್ಸ್ಗಳಿಗೆ MMDR ಕಾಯ್ದೆ, ಅಂದರೆ ಕಾಯ್ದೆಯ ಕುರಿತಂತೆ ಇವತ್ತು ಕೂಲಂಕುಷವಾಗಿ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಕರ್ನಾಟಕ ಸಿವಿಲ್ ಸೇವಾ ತಿದ್ದುಪಡಿ ನಿಯಮಗಳು ಅದರ ಬಗ್ಗೆ ಇವತ್ತು ಚರ್ಚೆಯಾಗತ್ತೆ. ರಾಜ್ಯ ಸಿವಿಲ್ ಸೇವೆಗಳ ನೇರ ನೇಮಕಾತಿ, ಕ್ರೀಡಾಪಟುಗಳಿಗೆ ಶೇಕಡ 2ರಷ್ಟು ಮೀಸಲಾತಿ ನೀಡೋದು ಈ ಕುರಿತಂತೆ ಚರ್ಚೆ ನಡೆಯುತ್ತೆ. ಹಾಸನ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳ ಆವರಣದಲ್ಲಿ 450 ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆ ಕಟ್ಟಡ ನಿರ್ಮಾಣ ಕಾಮಗಾರಿ, ಪರಿಷ್ಕೃತ ಅಂದಾಜು ಮೊತ್ತ, ಹೀಗೆ ಹಲವಾರು ಪ್ರಮುಖ ವಿಚಾರಗಳ ಕುರಿತಂತೆ ಇವತ್ತು ಚರ್ಚೆ ನಡೆಸ್ತಾರೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾ ಹೋಗ್ತಾರೆ. ರಾಜಪ್ಪ, ರಾಜ್ಯ ಸಚಿವ ಸಂಪುಟದ ಮಹತ್ವದ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ, ಎಷ್ಟೊತ್ತಿಗೆ ಸಭೆ ಇರೋದು?
ದಿವೇಶಿ 11 ಗಂಟೆಗೆ ಒಂದು ಸಚಿವ ಸಂಪುಟ ಸಭೆ ಆರಂಭವಾಗುತ್ತೆ. ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಹಲವಾರು ಮಹತ್ವದ ತೀರ್ಮಾನ ತೆಗೆದುಕೊಳ್ಳುವಂತಹ ಒಂದು ಸಾಧ್ಯತೆ ಇದೆ. ವಿಶೇಷವಾಗಿ ಸಚಿವ ಸಂಪುಟ ಸಭೆಯಲ್ಲಿ ಇತ್ತೀಚೆಗೆ ಸುಮಾರು 2001ರಲ್ಲಿ ಏನು ಮುಕ್ತಾಯಗೊಂಡಂತ ಅಥವಾ ಭಾರತ ಚಿನ್ನದ ಗಣಿ ಏನು ಸಂಸ್ಥೆ ಏನಿತ್ತು KGF Kolar, ಅದನ್ನ ರೀಓಪನಿಂಗ್ ಮಾಡಬೇಕು ಅಂತ ಅನ್ನೋದನ್ನ ಕೇಂದ್ರ ಸರ್ಕಾರ ಇತ್ತೀಚೆಗೆ ಒಂದು ತೀರ್ಮಾನ ತೆಗೆದುಕೊಳ್ತು. ಆ ಒಂದು ಚಟುವಟಿಕೆಯನ್ನ ಮರುಸ್ಥಾಪನೆ ಮಾಡ್ಲಿಕ್ಕೋಸ್ಕರ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ತುಂಬಾ ವರ್ಷಗಳ ನಂತರ ದೊಡ್ಡ ಹೋರಾಟ ಆಗಿತ್ತು ಮತ್ತು ಅಲ್ಲಿರುವಂತಹ ಮಣ್ಣನ್ನ ಇತ್ತೀಚೆಗೆ ಏನು ಚಿನ್ನನ ತೆಗೆದು ಅದಾದ ನಂತರ ಉಳಿಕೆ ಮಣ್ಣನ್ನೇನಿತ್ತು ಅದನ್ನ ಡಂಪಿಂಗ್ ಯಾರ್ಡ್ ಅಲ್ಲಿ ಡಂಪ್ ಮಾಡಲಾಗಿತ್ತು. ಅದನ್ನ ಟ್ರೈಲಿಂಗ್ ಡಂಪ್ ಅಂತ ಕರೀತಾರೆ. ಆ ಒಂದು ಡಂಪ್ ಅನ್ನ ಮಣ್ಣನ್ನ ಸಂಪೂರ್ಣವಾಗಿ ಮತ್ತೆ ಗಣಿ ಒಳಗಡೆ ಹಾಕಿ ಮುಚ್ಚುವಂತ ಪ್ರಕ್ರಿಯೆ ಸಂಬಂಧಪಟ್ಟಂತೆ ಹೈಕೋರ್ಟ್ ನಲ್ಲಿ ಆದಂತ ಒಂದು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಹೈಕೋರ್ಟ್ನವರು ರಾಜ್ಯ ಸರ್ಕಾರಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿದ್ರು. ಇದನ್ನ ಮರು ಓಪನ್ ಮಾಡಿ ಅದನ್ನ ಸಂಸ್ಕರಣೆ ಮಾಡುವಂತ ಅಥವಾ ಚಿನ್ನವನ್ನ ಇರ್ಬೋದು ಮತ್ತು ಬೇರೆ ಬೇರೆ ಟಂಗ್ಸ್ಟನ್ ಸೇರಿದಂತೆ ಬೇರೆ ಬೇರೆ ಏನು ಅಲ್ಲಿ ಒಂದು ಏನು ಅದಿರು ನಿಕ್ಷೇಪಗಳಿವೆ, ಅದನ್ನ ಬಳಸ್ಕೊಳ್ಳೋಕೆ ಸಾಧ್ಯತೆ ಇದೆಯಾ ನೋಡಿ ಅಂತ ಒಂದು ಸೂಚನೆ ಕೊಟ್ಟಿದ್ರು. ಮತ್ತು ಹಿಂದಿನ ತಂತ್ರಜ್ಞಾನದಿಂದ ಸಮರ್ಪಕವಾಗಿ ಚಿನ್ನವನ್ನು ಉತ್ಪಾದನೆ ಮಾಡೋಕ್ಕಾಗಿಲ್ಲ, ಹಾಗಾಗಿ ಹೊಸ ತಂತ್ರಜ್ಞಾನ ಬಳಸ್ಕೊಂಡು ಅಲ್ಲಿ ಅದನ್ನ ಮತ್ತೆ ಉತ್ಪಾದನೆ ಮಾಡ್ಬೋದು, ಚಿನ್ನವನ್ನು ಉತ್ಪಾದನೆ ಮಾಡ್ಬೋದು ಅಂತ ಸೂಚನೆ ಕೊಟ್ಟ ಕಾರಣಕ್ಕೋಸ್ಕರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈ ಒಂದು ತೀರ್ಮಾನವನ್ನು ಕೈಗೊಂಡಿದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಇಂದು ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವ ತೀರ್ಮಾನವನ್ನು ಕೈಗೊಳ್ಳಲಾಗ್ತಾ ಇದೆ. ಅದೇ ರೀತಿ ರಾಜ್ಯ ಸಿವಿಲ್ ಸೇವೆಗಳಲ್ಲಿ ಇನ್ ಮುಂದೆ ನೇಮಕಾತಿಗಳಲ್ಲಿ ಕ್ರೀಡಾಪಟುಗಳಿಗೆ ಶೇಕಡ 2ರಷ್ಟು ಮೀಸಲಾತಿಯನ್ನು ಕೊಡಬೇಕು ಅಂತ ಅನ್ನೋದು ಹಿಂದೆ ಕೇವಲ ಪೊಲೀಸ್ ಇಲಾಖೆ ಮತ್ತು ಕೆಲವು ಇಲಾಖೆಗಳ ಮಾತ್ರ ಸೀಮಿತವಾಗಿ ಬ್ಯಾಂಕಿಂಗ್ ಉದ್ಯೋಗ ಇರ್ಬೋದು ಮತ್ತು ಪೊಲೀಸ್ ನೇಮಕಾತಿ ಸಂದರ್ಭದಲ್ಲಿ ಮಾತ್ರ ಇದಕ್ಕೆ ಅವಕಾಶ ಇತ್ತು. ಹಾಗೆ ಆದ್ರೆ ಇತರ ಎಲ್ಲಾ ಇಲಾಖೆಗಳಲ್ಲೂ ಸಹ ಶೇಕಡ 2ರಷ್ಟು ಕ್ರೀಡಾಪಟುಗಳಿಗೆ ಮೀಸಲಾತಿ ನೀಡಬೇಕು ಅಂತ ಒಂದು ತೀರ್ಮಾನವನ್ನು ಇದು ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳುವಂತ ಒಂದು ಸಾಧ್ಯತೆ ಇದೆ. ಇದ್ರ ಜೊತೆಗೆ ಮೈಸೂರು ಭಾಗದಲ್ಲಿ ಇರ್ಬೋದು ಅಥವಾ ರಾಯಚೂರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜಿನೋಮ್ ಕಲ್ಯಾಣ ಕರ್ನಾಟಕ ಮಾನವ ಜಿನೋಮ್ ಅಧ್ಯಯನ ಸಂಸ್ಥೆಯನ್ನು ಮಾಡಬೇಕು ಅಂತ ಹಿಂದೆ ಬಜೆಟ್ ನಲ್ಲಿ ಇದನ್ನ siddaramaiah ಘೋಷಣೆ ಮಾಡಿದ್ರು. ಅದನ್ನ ಜಾರಿಗೊಳಿಸಕ್ಕೆ ತೀರ್ಮಾನ ಕೈಗೊಂಡಿದ್ದಾರೆ. ಹಾಸನ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ 450 ಹಾಸಿಗೆಗಳ ಆಸ್ಪತ್ರೆಯನ್ನ ನಿರ್ಮಾಣ ಮಾಡುವಂತದ್ದು. ಕರ್ನಾಟಕ ಪಬ್ಲಿಕ್ ಶಾಲೆಗಳಲ್ಲಿ ಸುಮಾರು 60 ಕೋಟಿಗಳಲ್ಲಿ ಕಲಿಕಾ ವಾತಾವರಣ ಅಭಿವೃದ್ಧಿ ಮಾಡ್ಲಿಕ್ಕೋಸ್ಕರ ಹೆಚ್ಚುವರಿ ಅನುದಾನವನ್ನು ಕೊಡುವಂತ ತೀರ್ಮಾನವನ್ನ ಇಂದು ಸಚಿವ ಸಂಪುಟ ಸಭೆ ತೆಗೆದುಕೊಳ್ಳಲಾಗ್ತಾ ಇದೆ. ಬೈಯಪ್ಪನಹಳ್ಳಿ ಪ್ರದೇಶದಲ್ಲಿ ನೂತನವಾಗಿ ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಏನು ಉದ್ಘಾಟನೆ ಮಾಡ್ತಾ ಇದ್ದಾರೆ, ಅದರ ಮೇಲ್ಸೇತುವೆ ನಿರ್ಮಾಣಕ್ಕೋಸ್ಕರ 263 ರೂಪಾಯಿ. ರೀತಿ ಬೇರೆ ಬೇರೆ ಬೆಳಗಾವಿ ಇರ್ಬೋದು ಅಥವಾ ಹಿರೇಬಾಗೇವಾಡಿ ಇರ್ಬೋದು, ಅಲ್ಲಿ ಕೆರೆ ನೀರನ್ನು ತುಂಬಿಸ್ಲಿಕ್ಕೆ ಮತ್ತು ರಾಯಚೂರಿನ ಚಿಕ್ಕಮಂಚಲಿ ಗ್ರಾಮದಲ್ಲಿರುವಂತಹ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡೋಕ್ಕೂ ಸಹ ಸಚಿವ ಸಂಪುಟ ಸಭೆ ತೀರ್ಮಾನವನ್ನು ಕೈಗೊಳ್ಳುವಂತ ಸಾಧ್ಯತೆ ಇದೆ. ಇದರ ಜೊತೆಗೆ ಮತ್ತೊಂದು ಮಹತ್ವದ ಇತ್ತೀಚೆಗೆ ನಡೆದಂತ ಕೆರಗೋಡು ಧ್ವಜ ವಿವಾದ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಒಂದು ಧ್ವಜ ಸಮಿತಿಯನ್ನ ಒಂದು ನೀತಿಯನ್ನ ರೂಪಿಸಬೇಕು ಅಂತ ತೀರ್ಮಾನವೂ ಸಹ ಇಂದು ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇತ್ತೀಚೆಗೆ ಒಂದು ಧ್ವಜ ಹಾರಾಟ ಮತ್ತು ಧ್ವಜ ನೀತಿ ಬಗ್ಗೆ ಎಲ್ಲೂ ಸಹ ಸಮರ್ಪಕವಾಗಿ ಯಾವಂತ ಕೋಡ್ ಆಗ್ಲಿ ಒಂದು ನೀತಿಗಳಾಗಿ ಇಲ್ಲ. ಹಾಗಾಗಿ ಅದ್ರ ಬಗ್ಗೆನೂ ಸಹ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋ ಬಗ್ಗೆನೂ ಸಹ ಇಂದು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಇನ್ನು ಈ ಮೂರನೇದಾಗಿ ರಾಜ್ಯ ಸರ್ಕಾರ ಈ ಬಾರಿ ಬಜೆಟ್ ನ ಸಂದರ್ಭದಲ್ಲಿ ಅಥವಾ ಬಜೆಟ್ ಫೆಬ್ರವರಿ 12ರಿಂದ ಜಂಟಿ ಅಧಿವೇಶನ ಆರಂಭ ಆಗುತ್ತೆ, ಆ ಸಂದರ್ಭದಲ್ಲಿ ಈ ಒಂದು ಶ್ವೇತಪತ್ರವನ್ನು ಹೊರಡಿಸಬೇಕು ಅಂತ ತೀರ್ಮಾನವನ್ನು ರಾಜ್ಯ ಸರ್ಕಾರ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಅದ್ರ ಬಗ್ಗೆ ಇಂದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಯನ್ನು ಕೈಗೆತ್ತಿಕೊಳ್ಳುವಂತ ಸಾಧ್ಯತೆ ಇದೆ. ಕಾಂಗ್ರೆಸ್ನ ಬಿಜೆಪಿ ಮತ್ತು ಜೆಡಿಎಸ್ ಇತ್ತೀಚೆಗೆ ರಾಜ್ಯ ಸರ್ಕಾರ ಈ ಒಂದು ಏನು ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ಆರ್ಥಿಕವಾಗಿ ಸಂಪೂರ್ಣವಾಗಿ ದಿವಾಳಿಯಾಗಿದೆ, ಹಾಗಾಗಿ ಅಭಿವೃದ್ಧಿ ಕಾಮಗಾರಿ ಸ್ಥಗಿತ ಆಗಿದೆ ಅಂತ ಆರೋಪವನ್ನು ಮಾಡ್ತಾ ಇದ್ರು. ಹಾಗಾಗಿ ಆರ್ಥಿಕ ಶಿಸ್ತಿಲ್ಲ ಅಂತ ಒಂದು ಆರೋಪವನ್ನ ತಿರುಗೇಟು ಕೊಡುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈ ಒಂದು ಮಹತ್ವದ ತೀರ್ಮಾನ ಕೈಗೊಳ್ಳುವಂತ ಒಂದು ಸಾಧ್ಯತೆ ಇದೆ. ಅದೇ ರೀತಿ ಇತ್ತೀಚೆಗೇನು ನವೆಂಬರ್ ತಿಂಗಳಲ್ಲಿ ಅಥವಾ ನವೆಂಬರ್ ಡಿಸೆಂಬರ್ ತಿಂಗಳು ನಡಿಬೇಕಂತ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ ಮಂಡ್ಯದಲ್ಲಿ ಮಾಡಬೇಕು ಅಂತ ತೀರ್ಮಾನ ಕೈಗೊಳ್ಳಲಾಗಿತ್ತು. ಆದ್ರೆ ಬರ ಮತ್ತು ಬೇರೆ ಕಾರಣಕ್ಕೋಸ್ಕರ ಮುಂದೂಡಲಾಗಿತ್ತು. ಈಗ ಅದಕ್ಕೋಸ್ಕರ ಹೆಚ್ಚುವರಿಯಾಗಿ ಸುಮಾರು 25 ಕೋಟಿ ರೂಪಾಯಿ ಅನುದಾನವನ್ನ ಈ ಒಂದು ಸಚಿವ ಸಂಪುಟದಲ್ಲಿ ತರುವಂತ ಸಾಧ್ಯತೆ ಇದೆ. ಈ ಏನು ಕೆರೆಗೋಡು ಇರ್ಬೋದು, ಮಂಡ್ಯದಲ್ಲಿ ಇತ್ತೀಚಿನ ಈ ಒಂದು ಬೆಳವಣಿಗೆ ಏನು ಆ ಧ್ವಜ ಗಲಾಟೆ ಏನಾಗಿತ್ತು, ಆ ಧ್ವಜ ವಿವಾದ, ಆ ಒಂದು ವಿವಾದವನ್ನ ಏನು ಶಮನಗೊಳಿಸೋಕೆ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಮಾಡ್ತೀವಿ ಅನ್ನೋ ಘೋಷಣೆಯನ್ನ ಸರ್ಕಾರ ಮಾಡುವ ಸಾಧ್ಯತೆ ಇದೆ.
ಓಕೆ,
ಹೀಗಾಗಿ ಬೇರೆ ಬೇರೆ ವಿಷಯಗಳು ಸೇರಿದಂತೆ ಹಲವಾರು ವಿಷಯಗಳು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗುವಂತ ಸಾಧ್ಯತೆ ಇದೆ ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ರಾಜಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.